ಎಲ್ಲರಿಗೂ ಸುವನಿ ಅಡುಗೆ ಚಾನಲ್ಗೆ ಮತ್ತೆ ಸ್ವಾಗತ. ಸಂಜೆಯ ಹೊತ್ತಿಗೆ ನಾವು ಚಹಾದೊಂದಿಗೆ ಯಾವ ತಿಂಡಿ ಮಾಡ್ಬೋದಂತ ಯೋಚನೆ ಮಾಡುವಾಗ ನಾವು ಬಟಾಟೆ ಒಂದು ಇಲ್ಲಿ ಮನೆಯಲ್ಲಿ ಇದ್ದರೆ ಸಾಕು, ನಾವು ಬಟಾಟೆ ಅಂಬಡೆಯನ್ನು ಮಾಡ್ಬೋದು ಈಸಿ ಮೆಥಡಲ್ಲಿ. ಮೊದಲು ಒಂದು ಪಾತ್ರೆಯನ್ನು ತೆಗೆದು ಅದಕ್ಕೆ ನಾವು ತುಂಡು ಮಾಡಿದ ಬಟಾಟೆಯನ್ನು ಹಾಕಿ ಬೇಯಿಸಿ ಸ್ಮ್ಯಾಶ್ ಮಾಡಿ ಇಡೋಣ. ನಂತರ ಒಂದು ಬಾಣಲೆಗೆ ನಾವು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಮೆಣಸು, ಶುಂಠಿ, ಉಪ್ಪನ್ನು ಹಾಕಿ ಚೆನ್ನಾಗಿ ನೀರಲ್ಲಿ ಬೇಯಿಸಬೇಕು. ನಂತರ ಸ್ಮ್ಯಾಶ್ ಮಾಡಿಟ್ಟಂತಹ ಬಟಾಟೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಲ್ಲಿ ಇಡಿ. ನಂತರ ಇನ್ನೊಂದು ಪಾತ್ರೆಗೆ ಎಣ್ಣೆ, ಕರಿಬೇವಿನ ಸೊಪ್ಪು, ಉದ್ದಿನಬೇಳೆ ಮತ್ತು ಸಾಸಿವೆ ಹಾಕಿ ನಂತರ ನಾವು ಸ್ಮ್ಯಾಶ್ ಮಾಡಿಟ್ಟಂತಹ ಬಟಾಟೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಂತರ ಇನ್ನೊಂದು ಬೌಲಿಗೆ ನೀರು ಹಾಕಿ ಅದಕ್ಕೆ ಉಪ್ಪು ಹಾಕಿ ಕರಗಿದ ನಂತರ ನಾವು ಕಡಲೆ ಹಿಟ್ಟನ್ನು ಹಾಕಿ ಚೆನ್ನಾಗಿ ಅಂಬಡೆ ಮಾಡುವ ಅದಕ್ಕೆ ಮಿಶ್ರಣ ಬರಬೇಕು. ಎಣ್ಣೆ ಕಾದ ನಂತರ ನಾವು ಮಿಶ್ರಣ ಮಾಡಿರುವಂತಹ ಬಟಾಟೆಯನ್ನು ಉಂಡೆ ಮಾಡಿ ಅದಕ್ಕೆ ನಾವು ಕಡಲೆ ಹಿಟ್ಟಿನ ಮಿಶ್ರಣಕ್ಕೆ ಡಿಪ್ ಮಾಡಿ ಎಣ್ಣೆಗೆ ಹಾಕಿದರೆ ಇವತ್ತಿನ ಬಟಾಟೆ ಅಂಬಡೆ ರೆಡಿ. ರೆಸಿಪಿಯನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ thank you for watching.